ಮೊದಲನೇದು ಏನ್ जावच ಏನ್ जावच, ನೆಕ್ಸ್ಟ್ ಬೀನ್ जावच, ನೆಕ್ಸ್ಟ್ ಸೀನ್ जावच. ಈ ತರ ಮಾಡೋದು ಎವಡಿ ಅವಸರ ಈ ಬೇಡಿಕೆ ಹಾ ಡಿಸ್ಟರ್ಬ್ ಕ್ರಮ ಭಯ್ಯ.
ಎವಡಿ
ಎಸ್, ಈ ಪಾಯಿಂಟ್ ಪರ आपण ಈ ಕರ್ಮ ಈ आपण ಸಮಾಜವಾಳೆನ ಅಧಿಕಾರಿಗಳೇನ ಈ ಕ್ಲಾರಿಟಿ ಆಯ್ತು, ಶಾಸಕರೇನ್ ಕ್ಲಾರಿಟಿ ಆಯ್ತು. ನೆಕ್ಸ್ಟ್ ನೆಕ್ಸ್ಟ್ ಕಾಯ್ಕರ ಸೋವಾರೇತಿ ಏರ್ ಬಗ್ಗೆ ಸಿಂಗಲ್ ವಿಂಡೋ ರೋಸ್ಟರ್ ಬಗ್ಗೆ ತಮ್ಮ ಸದನಾಮೈ ಏರ್ ಬಗ್ಗೆ ಚರ್ಚೆ ಕರ್ನು, आपण ಸಮಾಜದ ಬಗ್ಗೆ ತಮ್ಮ ವಾಯ್ಸ್ ರೈಸ್ ಕರ್ನು ಕರಣ್ ಸೆಚ್ ಮೆಮೊರಾಂಡಮ್ ರೆಡಿ ಕರ್ಲೆತಾಣಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳೇ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಆತಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಮೈಬಿ ಕಾಯಿ ಗೊರ್ಮಾಟಿ ಸ ಜಾನ್ ಮೆಮೊರಾಂಡಮ್ ಫಸ್ಟ್ they. आपण ಸಮಾಜ ಮನವಿ छ, मोटो अन्याय वेमेली छ, ತಮ್ಮ ಸದನ ಮೈ ಏರ್ ಬಗ್ಗೆ ಚರ್ಚೆ ಕರ್ನು, ಏನ್ ಸಪೋರ್ಟ್ ಕರ್ನು. ಜನ ಸಹಜವಾಗಿ ಕಚ ಅಲ್ಲ ರೀ, ನಮ್ಮಲ್ಲಿ ಪಾಪ ಇಷ್ಟು ಪೋಸ್ಟ್ ಆಗಿದ್ದಾವೆ, ನಮ್ಮ ಎಸ್ ಸಿ ಎಸ್ ಟಿ ಹುಡುಗರು ಓದ್ತಾ ಇದ್ದಾರೆ, ಅವು ಒಂದೇ ಇಯರ್ ಸಿಗ್ತಾ ಇದೆ, ಎಲ್ಲರಿಗೂ ಸಾಮಾಜಿಕ ನ್ಯಾಯ, ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಪರ, ಇದು ನಿಮ್ಗೆ ಸರಿ ಅನ್ಸತ್ತಾ? ಅದನ್ನು ಹೇಳ್ಬೇಕು ಚರ್ಚೆಯಲ್ಲಿ. ಇಪ್ಪತ್ತು ವರ್ಷ ಈ ಇಂಟರ್ನಲ್ ರಿಸರ್ವೇಶನ್ ಮೇಲೆ ಗ್ರೂಪ್ ವೈಸ್ ಕೊಡ್ತಾ ಬರ್ತೀರಿ, ಆಮೇಲೆ ಇಪ್ಪತ್ತ್ ಮೂರನೇ ವರ್ಷಕ್ಕೆ ಬೇರೆ ಏನೋ ಇಂಟರ್ ಇನ್ನೊಂದು ರಿಸರ್ವೇಶನ್ ಪಾಲಿಸಿ ಬರುತ್ತೆ, ಮತ್ತೆ ಹೊಸ ರೋಸ್ಟರ್ ಸಿಸ್ಟಮ್ ಬರುತ್ತೆ. ಅವಾಗ ಮತ್ತೆ ಅದನ್ನ ತಗೊಂಡು ಹೋದ್ರೆ ಇವ್ರು ಯಾವಾಗ ಸಾಯೋವರೆಗೂ ಇವ್ರಿಗೆ ಜಾಬ್ ಸಿಗಲ್ಲ.
ಅದು ಅಟ್ಯಾಚ್ ಮಾಡಿ ಸರ್, ಫೋರ್ ಹಂಡ್ರೆಡ್.
ಹಾ, ಇದನ್ನ ಅಟ್ಯಾಚ್ ಮಾಡಿ ಮಾಹಿತಿಯನ್ನ ಕೊಡುವಂತದ್ದು ಗಂಗಾನಾಯ್ಕ್ ಮಾಡಿ ಎಲ್ಲಾ ಎಂ ಎಲ್ ಎಗಳಿಗೆ ಇದನ್ನ ಕೊಡೋಣ. ಆಮೇಲೆ ಎರಡನೇದು ಸಾಹೇಬ್, ಎರಡನೇದು ಇದು ನಾಳೆ ಸದನದಲ್ಲಿ ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಚರ್ಚೆಗೆ ತರಬೇಕು. ಇಲ್ಲ ಬಹಳ ಸ್ಟ್ರಾಂಗ್ ಇದ್ದೀರಿ ಅಂದ್ರೆ ನೀವು ಆಪೋಸಿಷನ್ ಅವರು ಜೆ ಡಿ ಎಸ್ ಬಿಜೆಪಿ ಅವರೇ ತರಬೇಕಾಗುತ್ತೆ. ನೀವು ಸ್ಟ್ರಾಂಗ್ ಇದ್ದೀರಿ ಅಂದ್ರೆ ನಮ್ಮ ಆಪೋಸಿಷನ್ ಲೀಡರ್ಗೆ ಮಾತಾಡಿ, ಚೀಫ್ ವಿಪ್ಗೆ ಮಾತಾಡಿ ನಿಲುವಳಿ ಒಳಗೆ ತಗೊಳ್ಳಿ. ನಾನು ಒಂದು ಯಾವುದೋ ನಿಲುವಳಿ ಒಳಗೆ ತಂದಿದ್ದೆ, ನಾನು ಒಬ್ಬನೇ ಮೂವ್ ಮಾಡಿದ್ದೆ, ಐದು ಜನ ಇವ್ರದ್ದು ತಗೊಂಡು ಮೋಸ್ಟ್ಲಿ ಇದೆ. ಹಾ, ರೋಸ್ಟರ್ ಸಿಸ್ಟಮ್ ಮಹೇಶ್ ಮಿತ್ರಾದ ಎಸ್ ಸಿ ಎಸ್ ಟಿ ಕುರಿತಾಗಿ. ಹಾಗಾಗಿ ಸ್ಟ್ರಾಂಗ್ ಮಾತಾಡುವಂಥವ್ರು ನಾಳೆ ನಿಮ್ಮ ರಾಜಕೀಯ ಇದಕ್ಕೆ ಹೊಡೆತ ಯಾರಿಗೆ ಬೀಳಲ್ಲ ಅಂತ ಶಾಸಕರಿಗೆ, ಈ ಸಿಂಗಲ್ ವಿಂಡೋ ರೋಸ್ಟರ್ ಬಗ್ಗೆ ಮಾತಾಡುವಂಥವ್ರಿಗೆ ಒಂದು ನಿಲುವಳಿನೇ ಮೂವ್ ಮಾಡಿ, ನಿಲುವಳಿ ಮೂವ್ ಮಾಡಿ ಬೇಕಾದ್ರೆ ಸ್ಪೀಕರ್ಗೆ ಅಡ್ವಾನ್ಸ್ ಹೋಗಿ ಮಾತಾಡ್ಕೊಂಡು ಇದ್ರ ಬಗ್ಗೆ ನೀವು ಕೊಡ್ಲೇಬೇಕು ಅಂತ. ಅವಾಗ ಅವರು ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡ್ಕೊಡ್ತಾರೆ, ಪ್ರಿಲಿಮಿನರಿ ಸಬ್ಮಿಷನ್ ಕೊಡ್ತಾರೆ. ಪ್ರಿಲಿಮಿನರಿ ಸಬ್ಮಿಷನ್ಗೆ ನಿಲುವಳಿ ಕೊಡ್ಲೇಬೇಕು ಸ್ಪೀಕರ್. ಪ್ರಿಲಿಮಿನರಿ ಸಬ್ಮಿಷನ್ಗೆ ಎದ್ದಾಗ ಅಟ್ಲೀಸ್ಟ್ ಮಾತಾಡಿದಾಗ ನಾವು ಈಗ ಅರ್ಜಿ ಕೊಟ್ಟಿರ್ತೀವಲ್ಲ ಶಾಸಕರು, ಒಂದು ಐವತ್ತರವತ್ತು ಶಾಸಕರು ಏ ಇಲ್ಲ ರೀ ಇದು ಇಂಪಾರ್ಟೆಂಟ್ ಇದೆ, ಇದನ್ನ ಸಿಕ್ಸ್ಟಿ ನೈನ್ ತಗೊಳ್ಳಿ ಇದು ತಗೊಳ್ಳಿ ಅಂದಾಗ ಮಾಡೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ನಿಲುವಳಿಗೆ ಯಾರು ಮಾಡ್ತೀರಿ? ನೀವು ಮಾಡ್ತೀರೋ ಅಥವಾ ನೇಮರಾಜ್ ನಾಯ್ಕ್ ಮಾಡ್ತಾರೋ ಅಥವಾ ಶಾರದಾ ಪುರ್ಯ ನಾಯ್ಕ್ ಮಾಡ್ತಾರೋ? ಯಾಕಂದ್ರೆ ಅಪೋಸಿಷನ್ ಅವರೇ ಮಾಡ್ಬೇಕಿಲ್ಲ.
ನಾವೇ.
ಹಾ? ನೀವು ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ ಸರ್, ಅವರ ನಿಲುವಳಿಗೆ ಇದು ಬರೋ ರೀತಿ ಮಾಡ್ಕೊಡಿ. ಇದನ್ನ ಮಾಡ್ಬೋದಾ? ಹಾಗಿದ್ರೆ ಈಗ ಎಲ್ಲರಿಗೂ ನೀವು ಕರೆ ಕೊಡಿ. ನಾವು ಡ್ರಾಫ್ಟ್ ಗಂಗಾನಾಯಕ್ ಮಾಡಿದ್ದು ಇನ್ನೊಂದ್ಸರಿ ಓದಿ ಇದು ಮಾಡ್ತೀವಿ. ಇಷ್ಟೇ ಇಂಟರ್ನಲ್ ರಿಸರ್ವೇಶನ್ ಅಂತ ಇದು. ಸರ್, ತಾವು ಕೇಳಿದ್ರಿ ಅನ್ಸುತ್ತೆ, ತಾವು ಎಕ್ಸ್ಪರ್ಟ್. ಇದು ಡಿ ಪಿ ಆರ್ ಗೆ ನಾವೊಂದು ಪ್ರಪೋಸಲ್ ಕೊಡ್ತೀವಿ. ಈ ಇಂಟರ್ನಲ್ ರಿಸರ್ವೇಶನ್ ಬಂದ ಮೇಲೆ ರೆಗ್ಯುಲರ್ ರೋಸ್ಟರ್ ಬಿದ್ದು ಇಂಟರ್ನಲ್ ರಿಸರ್ವೇಶನ್ಗೆ ಅಪ್ಲೈ ಆಗಬಾರ್ದು. ಸಿಂಗಲ್ ವಿಂಡೋ ರೋಸ್ಟರ್ ತರಬೇಕು. ಅಂದ್ರೆ ಸೇಮ್ ರ್ಯಾಂಕ್, ಸೇಮ್ ಗ್ರೂಪ್ ನ ಪೋಸ್ಟ್ ಎಷ್ಟು ಕಾಲ್ ಆಗ್ತವೆ, ಅದರಲ್ಲೇ ಹದಿನೈದು ಪೋಸ್ಟ್ ಕಾಲ್ ಆದ್ರೆ ನಾಲ್ಕು ಐದು ಗುಂಪುಗಳಿಗೆ, ಬ- ಈಗ ಮೂರು ಗುಂಪುಗಳಿಗೆ ಡಿವೈಡ್ ಆಗುತ್ತೆ.
ಈಕ್ವಲ್ ಡಿವೈಡ್ ಆಗುತ್ತೆ.
ಈಕ್ವಲ್ ಅಲ್ಲ, ರೇಷಿಯೋ ವೈಸ್ ಡಿವೈಡ್ ಆಗುತ್ತೆ. ಅವಾಗ ಎಲ್ಲರಿಗೂ ಆದ್ಯತೆ ಸಿಗುತ್ತೆ.
ಆ ರೇಷಿಯೋ.
ಆ ಆ ರೇಷಿಯೋ ತಪ್ಪಿದೆ ಅನ್ನೋದು ಕೂಡ ನೀವು ಚರ್ಚೆಯಲ್ಲಿ ತಗೊಳ್ಳಿ.
ಎಸ್.
ಇದಿಷ್ಟು ಇದನ್ನು ಮಾಡ್ಬೋದಾ?
ಮಾಡ್ಬೋದು, ಮಾಡ್ಬೋದು.
ಆ ಸೊ ಹಾಗಿದ್ರೆ ನೀವು ಆ,
ಈಗ ಅದು ಸರ್, ಈಗ ಅದು ಆ ಥರ ಮೂರಕ್ಕೂ ಆಗಬೇಕು ಅಂತಂದರೆ
ಹ್ಮ್
ಈಗ ಅವರಿಗೆ ಈ ಕ್ಯಾಟಗರಿ ವೈಸೇ ಕೊಡಬೇಕಲ್ವ ಅವರು? ಈಗ ಹದಿನೈದು, ಸಪೋಸ್ ಹತ್ತಾಯಿತು, ಹತ್ತು ಪೋಸ್ಟಲ್ಲಿ ಈಗ ಎರಡು ಕೊಡಬೇಕಾಗುತ್ತೆ ಅವರು.
ಹ್ಮ್ ಹ್ಮ್
ಎರಡು ಕೊಡಬೇಕಾದ್ರೆ ಏನು ಮಾಡ್ತಾರೆ? ಈಗ ಸಾಮಾನ್ಯವಾಗಿ ಇದು ಮಾಡ್ಕೋಬೇಕಾದ್ರೆ ಎಂಟು, ಹತ್ತು, ಮೂರು ಹಿಂಗೆ ಬರ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ನಾವು ಮೂರು ಗುಂಪಿಗೆ ಬರೋದಿಲ್ಲ, ಯಾವುದೋ ಒಂದು ಗುಂಪಿಗಂತೂ ಬರುತ್ತೆ.
ಹ್ಮ್ ಹ್ಮ್
ಈ ಗುಂಪಿಗೆ ಈ ಸಲ ಬಂತು ಅಂದರೆ ನೆಕ್ಸ್ಟು ಫರ್ದರ್ ಕಂಟಿನ್ಯೂ ಆದಾಗ ಇನ್ನೊಂದು ಗುಂಪಿಗೆ ಬರುತ್ತೆ.
ನೆಕ್ಸ್ಟ್ ಅದಕ್ಕೆ ರೋಸ್ಟರ್ ಇನ್ನೊಂದು ಬರ್ಲಿ, ಅದನ್ನೇ ನಾವು ಕೇಳೋದು, ಅದನ್ನೇ ಕೇಳೋದು.
ಅಲ್ಲ, ಅದು ಅದೇ ಸರ್, ಈಗ ಹಾಕಿರುವಂಥ ರೆಸ್ಟ್
ಏ ಈಗ ಹೆಂಗಿದೆ ಸರ್, ಇಲಾಖೆವಾರು ರೋಸ್ಟರ್ ಇದೆ. ಇಲಾಖೆವಾರು ರೋಸ್ಟರ್ ಇರೋದಕ್ಕೆ ಈಗ ಅಗ್ರಿಕಲ್ಚರ್ ಆಫೀಸಲ್ಲಿ ಕರೀತಾರೆ ಪೋಸ್ಟ್. ಅದು ಒಂದು ಕರೆದ ಮೇಲೆ ಇನ್ನು ಐದು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟೆ ಇನ್ನೊಂದು ಕರೆಯೋದು.
ಹೌದು.
ಅವಾಗ ಹಿಂಗೆ ಎಲ್ಲಾ ಇಲಾಖೆಯಲ್ಲಿ ಕರೆದಾಗ ಮೊದಲನೇದು ಅವರೇ ತಗೊಂಡ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಈಗ ನಾನೂರ ಐವತ್ತು ಪೋಸ್ಟ್ ಆಲ್ರೆಡಿ ಕಾಲಾಗಿದೆ. ನಾನೂರ ಐವತ್ತು ಪೋಸ್ಟ್ ಅಲ್ಲಿ ಒಂದು ಬಂಜಾರಕ್ಕಿಲ್ಲ. ನಾವು ಒಂದು ವೇಳೆ ಅದನ್ನ ಗ್ರೂಪ್ ವೈಸ್ ಮಾಡಿ ಗ್ರೂಪ್ ವೈಸ್ ಮಾಡಿ ಸಿಂಗಲ್ ವಿಂಡೋ ರೋಸ್ಟರ್ ಸಿಸ್ಟಮ್ ತಂದಿದ್ರೆ ಈಗ ನಾನೂರ ಐವತ್ತು ಪೋಸ್ಟ್ ಅಲ್ಲಿ ಹೆಚ್ಚು ಕಡಿಮೆ ಅರವತ್ತರಿಂದ ಎಪ್ಪತ್ತು ನಮ್ಮ ಬಂಜಾರ ಕಾಲ ಆಗ್ತಿದೆ. ಈಗ ನಾವು ಡಿ ಪಿ ಆರ್ ಗೆ ಅಡ್ವೈಸ್ ಮಾಡೋದು, ನೀವು ಮಾಡಿದ್ದು ಎಲ್ಲಾ ಸಮಾಜಕ್ಕೆ ನ್ಯಾಯ ಸಿಗಲ್ಲ. ಎಸ್ ಸಿ ಎಸ್ ಟಿದು ಹದಿನೈದು ಪೋಸ್ಟ್ ಕಾಲ್ ಆದವು ಅಂದ್ರೆ ಅದರಲ್ಲಿ ಆರು ಐದು ಐದು
ಆರು ಆರು ಐದು.
ಹಾ ಹದಿನೇಳು ಪೋಸ್ಟ್ ಕಾಲು ಆದವು ಅಂದ್ರೆ ಆರು ಆರು ಐದು ಇಷ್ಟು ಸಿಕ್ಬಿಡ್ಬೇಕು.
ಐದು.
ಈಗ ನಾನೂರ ಐವತ್ತು ಪೋಸ್ಟ್ ಕಾಲ ಆದವು, ಅದು ಸಿಗ್ಲಿಲ್ಲ. ಹಂಗಾಗಿ ಡಿ ಪಿ ಆರ್ ಅದನ್ನು ಮಾಡ್ಬೇಕು. ಇದು ನಮ್ಮ ಡಿಮಾಂಡ್. ಆಮೇಲೆ ಇದು ಸೈಂಟಿಫಿಕ್ಕು ಇದೆ, ಯಾಕಂದ್ರೆ ಹದಿನೈದರಲ್ಲಿ ಎಲ್ಲರಿಗೂ ಸಿಗ್ಬೇಕು. ಅದಕ್ಕೆ ಇದು ಹೆಂಗ್ ಮಾಡ್ತೀರಿ ಅಂತ ಡಿ ಪಿ ಆರ್ ಇರೋದೇ ಮುಖ್ಯಮಂತ್ರಿ ಕೈಯಲ್ಲಿ, ಮುಖ್ಯಮಂತ್ರಿಗೆ ಅಧಿಕಾರ ಇದೆ.
ಇಡೀ ಇದ್ರದ್ದು ಕೃಷಿ ಇಲಾಖೆಯಿಂದ ಅಥವಾ ಗ್ರೂಪ್ ಎ ಅಥವಾ ಗ್ರೂಪ್ ಬಿ ಅಂತ ಗ್ರೂಪ್ ಬಿ ಪೋಸ್ಟ್ ಅನ್ನ ಇಡೀ ಕರ್ನಾಟಕದಲ್ಲಿ ಹದಿನೈದು ಕರೆದ್ರು ಅಂದ್ರೆ, ಎಲ್ಲವೂ ಸೇರಿ ಹದಿನೈದು ಆದವು ಅಂದ್ರೆ ಅದರಲ್ಲಿ ಆರು ಆರು ಐದು ನಮಗ್ ಸಿಕ್ಬಿಡ್ಬೇಕು. ಅದನ್ನ ಪ್ರತಿ ಇಲಾಖೆದು ಗ್ರೂಪ್ ಮಾಡ್ಕೊಂಡು ಹೋದ್ರು ಅಂದ್ರೆ ಅವ್ನ್ ರಿಟೈರ್ಡ್ ಆಗೋವರೆಗೂ ನಮ್ಮವ್ರಿಗೆ ಯಾರಿಗೂ ಸಿಗಲ್ಲ.
ಅಲ್ಲ, ಬಟ್ ಅದ್ರಲ್ಲಿ ಒನ್ ಡೇಂಜರ್ ಏನಾಗುತ್ತೆ ಅಂತಂದರೆ, ನೀವು ಆರು ಆರು ಐದು ಅಂತ ಮಾಡಿದಾಗ ಒಳ್ಳೊಳ್ಳೆ ಡಿಪಾರ್ಟ್ಮೆಂಟ್ ಎಲ್ಲ ಅವ್ರಿಗೆ ಹೋಗ್ಬಿಡ್ತವೆ, ಎಲ್ಲ ವೇಸ್ಟ್ ಡಿಪಾರ್ಟ್ಮೆಂಟ್ ನಮಗೆ ಬರ್ತವೆ.
ಹ್ಮ್ ಅಲ್ಲ, ಅದಕ್ಕೆ ಫಾರ್ಮುಲಾ ತೆಗಿಬೇಕು. ಅದಕ್ಕೆ ಯಾವ್ಯಾವ ಫಾರ್ಮುಲಾ ಹೆಂಗೆ ಅಂತ ಹೇಳಿ ಅದನ್ನ ಡಿ ಪಿ ಆರ್ ಮಾಡ್ಲಿ. ಈಗ ನಾವು ಅದನ್ನು ಕೇಳಲಿಲ್ಲ ಅಂದ್ರೆ ಏನೂ ಸಿಗ್ಲಾರ್ದೆ ಈಗ ಹೊರಟಿದ್ವಿ.
ಏನು ಸಿಗಲ್ಲ.
ಅಲ್ಲ, ಒಂದು
ಫುಲ್
ಅದನ್ನ ಮಾಡ್ರಿ ಸರ್, ರೋಸ್ಟರ್ ಬಿಂದು ಅಂತ ಹೇಳಿ
ಹಾ ಸಿಂಗಲ್ ವಿಂಡೋ ರೋಸ್ಟರ್
ನಾವು ಮಾಡ್ತೀವಿ ಸರ್.
ಸಿಂಗಲ್
ಮಾಡಿದ್ರೆ
ಚರ್ಚೆ ಚರ್ಚೆ
ಅವರು ಮಾಡಿರೋದು ನನಗೆ ಗೊತ್ತಂಗೆ ಸರ್, ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಅವರೇನು ರೆಕ್ರೂಟ್ಮೆಂಟ್ ಮಾಡ್ತಾರೆ, ರೆಕ್ರೂಟ್ಮೆಂಟಲ್ಲಿ ಒಂದು ರೋಸ್ಟ್ ಒಂದು ಹಂಡ್ರೆಡಿಂದು ಒಂದು ರೌಂಡ್
ಹ್ಮ್ ಅದೇ
ಹಾಂ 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 ಹಾಂ
ಮಾಡ್ತಾರೆ.
ಅದೆಲ್ಲ ಗೊತ್ತು ಸರ್, ನಮ್ಗೆ ಬೇಸಿಕ್ ಗೊತ್ತು.
ಹಾಂ ಹಾಂ
ಅದೆಲ್ಲ ಮಾಡ್ಕೊಂಡಿದಾರಲ್ಲ, ಆಯಾ ಡಿಪಾರ್ಟ್ಮೆಂಟ್ಲಿ ಆ ಹಂಡ್ರೆಡ್ಗೆ ಎಲ್ಲಿ ಬರುತ್ತೆ?
ಹ್ಮ್
ಈಗ ನಿಮಗೆ ಹತ್ತಾಯಿತು ಅಂದರೆ ಹತ್ತಕ್ಕೆ ಎರಡು ಮಾತ್ರ ಇವ್ರಿಗೆ ಬರ್ತವೆ.
ಅದೇ
ನೆಕ್ಸ್ಟ್ ರೆಕ್ರೂಟ್ಮೆಂಟಲ್ಲಿ ಆಟೋಮೆಟಿಕ್ ನಮಗೆ ಹದಿನೈದನೇ ಪಾಯಿಂಟ್ ನಮಗೆ ಬರುತ್ತೆ.
ಹಾಂ ಹಾಂ ಹಾಂ.
ಸರ್, ಅವಾಗ ಏನಾಗುತ್ತೆ ಸರ್, ಈಗ ಪೋಸ್ಟ್ ಕಾಲ್ ಮಾಡೋದೇ ಕಡಿಮೆ.
ಆ
ಆ, ಎಂಟು ಹನ್ನೊಂದು ಹದಿನೇಳು ಹಿಂಗೆ ಬಿಂದುಗಳು ಇರ್ತವೆ. ಕರೆದ್ರು ಅಂದ್ರೆ ಅದರಲ್ಲಿ ಎಲ್ಲರಿಗೂ ಸಿಂಗಲ್ ವಿಂಡೋ ಬಂತು ಅಂದ್ರೆ ಎಲ್ಲರಿಗೂ ಸಿಗ್ತಲ್ಲ. ಇಲ್ಲ ಅಂದ್ರೆ ಈಗ ನಿಮ್ಮ ಇಲಾಖೆಯಲ್ಲಿ ಆ, ಮೂರು ಪೋಸ್ಟ್ ಕಾಲ್ ಆಗ್ಬೇಕು ಅಂದ್ರೆ ಎಷ್ಟು ವರ್ಷ ಬೇಕು ಒಂದೇ ಡಿಪಾರ್ಟ್ಮೆಂಟ್? ಅವಾಗ ನಮ್ಮವ್ರಿಗೆ ಸಿಗದೇ ಇಲ್ಲ.
ಅದೇನೋ ಸ್ವಲ್ಪ ನನಗೆ ಅರ್ಥ ಬರ್ತಾ ಇಲ್ಲ.
ಅಲ್ಲ, ಇದನ್ನ ಟೆಕ್ನಿಕಲಿ ಸರ್ ಇಲ್ಲ ಇಲ್ಲ ಸರ್, ಈಗ ಸಿಂಪಲ್ ಇಷ್ಟೇ ಹೇಳಿ ಸರ್, ನಮ್ಮದು ನಾನೂರ ಐವತ್ತು ಪೋಸ್ಟ್ ಕಾಲ ಆದ ನಾನೂರ ಐವತ್ತರಲ್ಲಿ ಬಂಜಾರಕ್ಕೆ ಒಂದು ಇಲ್ಲ.
ಅದು ಒಂದು ಸ್ವಲ್ಪ ನೀವು ಸ್ವಲ್ಪ ಚರ್ಚೆ ಮಾಡಿ ಸರ್. ಅದು ಒಂದು ಡಿ ಪಿ ಆರ್ ಮಾತಾಡಿ.
ಒಂದು ಇಲ್ಲ.
ನನ್ನ ಪ್ರಕಾರ ರೋಸ್ಟರ್ ಮಾಡಿ, ಅದನ್ನು ರೋಸ್ಟರ್ ಪ್ರಕಾರ ಸಿಂಗಲ್ ವಿಂಡೋ ತಗೊಳ್ಳಿ. ಸಿಂಗಲ್ ವಿಂಡೋ ತಗೊಂಡ್ರೆ ಇದ್ರಲ್ಲೇ ನಾವು ಐವತ್ತು ಪೋಸ್ಟ್ ತಗೊಳ್ತೀವಲ್ಲ,
ಸರಿ.
ಇದ್ರಲ್ಲಿ ಐವತ್ತು ಪೋಸ್ಟ್ ತಗೊಳ್ಳೋದು ನ್ಯಾಯ ಹೌದಾ ಅಲ್ವಾ? ಹಾಗಾಗಿ ಡಿ ಪಿ ಆರ್ ಅದನ್ನು ಮಾಡಬೇಕು
ಡಿಪಾರ್ಟ್ಮೆಂಟ್ ವೈಸು ಅಲೋಕೇಶನ್ ಆಗೋದಿಲ್ಲ ಅನ್ನೋ ಒಂದು ಡೇಂಜರ್ ಅಂತೂ ಬರುತ್ತೆ ಅವಾಗ. ಒಳ್ಳೊಳ್ಳೆಯವೆಲ್ಲ ಬೇರೆಯವ್ರಿಗೆ ಹೋಗ್ಬಿಡ್ತಾವೆ.
ಸರ್. ಅವಾಗ ಅವಾಗ ಏನಾಗತ್ತೆ, ಅವಾಗ ಅಟ್ಲೀಸ್ಟ್ ನಾವು ಚಾಲೆಂಜ್ ಮಾಡಕ್ಕಾಗತ್ತೆ. ಏ ಇದರಲ್ಲಿ ಕ್ರೀಮಿ ಪೋಸ್ಟ್ಗಳನ್ನ ಅವ್ರು ತಗೊಳ್ತಾರೆ, ಇದು ತಗೊಳ್ತಾರೆ, ಅದಕ್ಕೆ ಈ ಟೆಕ್ನಾಲಜಿ ಬರ್ಬೇಕು, ಏನಾರು ಒಂದು ಬರುತ್ತೆ, ಅಥವಾ ಅದು ಹೆಲ್ಡಪ್ ಪರ ಆಗುತ್ತೆ.
ಫಾರ್ಮುಲಾ ನಾವೇ ಯೋಚನೆ ಮಾಡಬೇಕಲ್ಲ
ನಾವು ಹೌದು ಹೌದು, ಆ
ಅದೇ ಆ
ಸರ್.
ಅಟ್ಲೀಸ್ಟ್
ಫಾರ್ಮುಲಾ ನಾವು
ನಾವು ನಾವು
ಅದು ಜಾರಿ ಬಂದ್ರೆ ನೆಕ್ಸ್ಟ್ ಅದನ್ನ ಆಲೋಚನೆ ಮಾಡೋಕ್ಕಾಗಲ್ಲ.
ಹಾ ನಾವು
ಅಲ್ಲ, ಅದರ ಅದರ ಜಾಗದಲ್ಲಿ ನಾನು ಇನ್ನೊಂದು ಒಂದು.
ಸಿಂಗಲ್ ವಿಂಡೋ ಅವಾಗ ಬಹಳ ಮೇವಿರುವಂತದ್ದು, ಬಹಳ ಇದಿರುವಂತದ್ದು, ಅವ್ರು ಕಾಯಿ ಮಾಡ್ಕೊಳ್ಳೋದು, ಆಮೇಲೆ ಡಮ್ಮಿ ನಮಗ್ ಕಾಲ್ ಮಾಡುವಂಥದ್ದು, ಇದು ಡೇಂಜರ್ ಇರುತ್ತೆ. ಆ ಡೇಂಜರ್ ಮಧ್ಯನೂ ಅಟ್ಲೀಸ್ಟ್ ಇದನ್ನ ತಂದ್ರೆ ಆ, ವ್ಯವಸ್ಥೆ ಹಿಂಗೆ ಇರಲ್ಲ. ನಾಳೆ ಯಾರೋ ನಮ್ಮವ್ರು ಬಂದಾಗ್ಲೂ ಕೊಡಿಸ್ಬೋದು. ಹಾಗಾಗಿ ಈಗಲಿಂದಾನೇ ನಮಗೆ ರಿಸರ್ವೇಶನ್ ಇಂಪ್ಲಿಮೆಂಟ್ ಆಗಬೇಕು ರೋಸ್ಟರ್ ಅಲ್ಲಿ. ಅದಕ್ಕೆ ಏನು ಮಾರ್ಗ ಹುಡುಕತ್ತೆ ಸರ್ಕಾರ ಹುಡುಕಿ. ನಮ್ಮ ಕಡೆಯಿಂದ ಈ ಸಲಹೆ ಸರಿ ಇದೆಯಾ?
ಸರ್.
ಸರಿ ಇದೆಯಾ?
ಹೌದು ಸರ್, ತಮ್ಮ ಕೆರೆ ತಗೊಂಡು ಕರೆಕ್ಟ್. ಈ ರೋಸ್ಟರ್ ಬಿಂದು छोड़ो ಜನ ಡಿ- ಈ ಕಾಲ್ ಫಲ್ ಕರೋ ಜನ ಡಿಸ್ಟ್ರಿಕ್ಟ್ ವೈಸ್ करना के ಸರ್. ಡಿಸ್ಟ್ರಿಕ್ಟ್ ವೈಸ್ ಕರೋ ಜನ ಕಾಯಿ ಜಾರಿಚ ಎ ಬೀನ್ ಮಳಜಾರಿಚ ಸೀನ್ ಮಳ್ರಿ ಕೊಂಕು ತಮ್ಮ ಕೆರೆಜು सिंगल सारी थ्रो कर्नाटक में एक वाला तम कालफर करले एक वाला लेल देखें तो तम केरे जो नानूर पोस्ट ना आपण कतरी अरवत।
न करणो तो ಹೈಂದ ಆನ್ಸರ್ ಲೆಕ್ಕಂತ ಮಿನಿಸ್ಟರ್ಗಳು ಹೈಂದ್ ಉತ್ತರ ದಚ್ಚ. ಆಕ್ಚುಲಿ आपण अब वो केनी डिस्ट्रिक्ट वाइज ಕಾಲ್ ಕರೇರೋ ಜನ್ನಾಕು ವ್ಯಕ್ತಿ ಇಂಟರ್ನಲ್ ರಿಸರ್ವೇಶನ್ ವ್ಯಕ್ತಿ ಕೊನಿ.
ಎಸ್ ಹೌದು.
ಅಬ ಆಲ್ ಇಂಡಿಯಾ ಇಂಟರ್ನಲ್ ರಿಸರ್ವೇಶನ್ ಆಮೇಲೆ ಇಂಟರ್ನಲ್ ರಿಸರ್ವೇಶನ್ ಪೂರಕವಾಗಿ ತಿದ್ದುಪಡಿ ಲಾಜ್ನು वो ಮುಖ್ಯಮಂತ್ರಿ ಅಂಡರ್ ಆವಚ ಡಿ ಪಿ ಆರ್ ಕರ್ನಾಟಕ ಹೈವೇ ತಾಣಿನ ಮುಖ್ಯಮಂತ್ರಿ ಗಮನ ತಮ್ಮ ಹತ್ರ ಡಿಟೇಲ್ ಚರ್ಚೆ ಕರತೋ ಕತ್ಗೆ ಕೃಷ್ಣ ಬಿಯ ಕಾಕತೋ ये ಶಾಸಕರೇನ ಚಾವತೋ ತಮ್ಮ ಶಾಸಕರೇನೆ ಕೂಡ ಬಲಾವತೋ ಒಂದೊಂದೇ ವರ್ಕ್ಶಾಪ್ ಹೇರಾವಿಯಾತಿ आपण करायचं आहे. ನಿಲುವಳಿ ಮೈಸ್ ಲೇನು ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಲತೋ ಏನು ಉತ್ತರ ಮಳೇನಿ ನಿಲುವಳಿನ ಲಾವ್ಜು ಅತ್ತ ಸೆಜ್ಜ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎನ आपण ಈಗ ಹಲದನ ಈ ಇನ್ ಪ್ರಿನ್ಸಿಪಲ್ ಪ್ರೆಸೆಂಟೇಶನ್ ಕರೆಂಟ್ ಬಸ್ ನಿಲುವಳಿ ಜನ ಯಾಕ ಹತ್ತು ನಿಮಿಷ ವಾತೆ ಕರೇನ ಅವಕಾಶ ಮಾಡತ್ ಹತ್ತು ನಿಮಿಷ ಮೈ ಯಾಕ ಐವತ್ತು ಎಂ ಎಲ್ ಎಗಳು ಊಟನ ಇಲ್ಲ ರೀ ಅವ್ರು ಹೇಳೋದು ಸರಿ ಇದೆ ರೀ ಅದನ್ನ ಸರಿ ಮಾಡ್ಬೇಕು ಗೊತ್ತೋ ಸದನ ಪ್ರೆಷರ್ ಪಡೋದು वो ಪ್ರೆಷರ್ ಪಡೋದು ಸ್ಟ್ರಾಟಜಿ ಕರೋದು.
ಹ್ಮ್.
आपण काही सात एम एल ए चा बोवीवाळे कधी तीन चा ಒಂದೊಂದು ಸೆಜ್ಜಿನಿ ಬೇಕಾದ್ರೆ आपण ಪಾರ್ಟಿ ಎಂ ಎಲ್ ಎ ಒಂದೊಂದ ಮ ಪಾರ್ಟಿ ಆಫೀಸ್ ಬಲ ತಾಣಿ ಕೂಚು ಹೈ ಕರೋ ಕರೋ ನಿತಾನ ರುದ್ರಪ್ಪ ಸಾಹೇಬ ಡೆಪ್ಟಿ ಸ್ಪೀಕರ್ ವೇನ್ ಸೆಜ್ಜಿ ಬಂಜಾರ ಎಂ ಎಲ್ ಎ ಒಂದೊಂದು ಎಪ್ಪಡಿ ಬಲಾಯಕತ್ತೋ ಒತ್ಬೆ ಆನ್ ಎಕ್ಸ್ಪ್ಲೇನ್ ಕರಾಚ ನಿಲುವಳಿ ಕೂ ಮೂವ್ ಕರ್ನೋ ನಿಲುವಳಿ ಪ್ರೆಸೆಂಟೇಶನ್ ಕೂ ಕರ್ನೋ ಪ್ರೆಸೆಂಟೇಶನ್ ಕರಜನ ಅಡ್ವಾನ್ಸ್ ಕೂ ವರ್ಕ್ ಕರ್ಲೇನೋ वो ಸದನಾರ್ ಮೈ ದಾಸಕ್ ಮ ಕೂಚು ನಿತಾನ್ ರುದ್ರಪ್ಪ ಸಾಹೇಬ ಮಜ್ ಕೂಚು ಬಾ ಮಜ್ ಕರುಚು ಕತೋಯ್ ಸಂತೋಷ ಒಂದ್ ಕರತೋ ಘಣೋ ಲಾಭ ಏನ್ ಕರೆ ಚಾಯ್ ಕಾ ಹಾ ಈ ನೆಕ್ಸ್ಟ್ ಹೋರಾಟ ರಾಮ ಈ ಅನ್ಕೋ ಏ ಸದನಾಮಯ आपण ಹೋರಾಟ ವಜನ ಹೋರಾಟ ನಾನು ಎರಡನೇದು ಹೋರಾಟನ ಬಸ್ಕರಂದೇನು ಮೂರನೇದು ಸದನಾಮಯಿ ಪಾಡ್ನು ಇಪ್ಪತ್ ಸಾವಿರ ಸಂಖ್ಯೆ ಛ ಹತ್ತು ಸಾವಿರ ಛ ಐದ್ ಸಾವಿರ ಛ ತಮ್ ಕಿದೆ ಗುಣಿ ಗೊತ್ತೋ आपण ಸಮಾಜ ವಾಳ ದೇಖಾಚ ಈ ಸಜ್ಜನೆ ಮಾಲಕ ಕಾಯ ಅಶೋಕ್ ಭಯ್ಯ ಒಪ್ಪಿಗೆ ಈ ದಿ ನಿರ್ಣಯ ಒಪ್ಪಿಗೆ ತೀನ್ನೇ ನಿರ್ಣಯ ಅಬ್ಬ ಹೋರಾಟ ಹೋರಾಟದ ಬಗ್ಗೆ ತಮಾರ ಕೈ ಸಲಹೆ ಚ ಬೆಳಗಾಂ ಅಧಿವೇಶನ ಮೈ आपण ಹೋರಾಟದ ಬಗ್ಗೆ ಕಾಯಿ ಕರ್ನು ಕರ್ನು ಮತ್ತ ಕರತೋ ಕುಣಸ್ತರ ಕರ್ನು ಇದ್ರ ಬಗ್ಗೆ ತಮ್ಮ ನಿರ್ಣಯ.
जास्ती आपण बड़े कोणी एक स्टेशन वेनू लागायचं सरकार अलर्ट अलर्ट जसे पुशअप करे एक मोठं ಸ್ಟೇಷನ್ ಅವಶ್ಯಕತೆ की ಸಾಕಷ್ಟು ಚರ್ಚೆ ಈ ಮೀಟಿಂಗ್ ಮೇಜರ್ ಡಿಸಿಷನ್ ಉಳಿದಿತ್ತು आज ಬಹುತೇಕ आपण.
ಟ್ಯೂಸ್ಡೇ आपण ಹೋರಾಟ ಕರೆಯಲು ಸೂಕ್ತ ಕಾವಾಕ ಹತ್ತು ಹನ್ನೊಂದು ಹನ್ನೆರಡು ತ್ರೀ ಡೇಸ್ ಪ್ಲಾನ್ ಕರಾಕ ಯೋಚನೆ ಕಿದೆ.
ಬರ್ತಾನೆ ರಾಘವೇಂದ್ರ ಬಿಹಾರ್ अपने ಅಧ್ಯಕ್ಷರು ಸಿ ಜಿ ಬಿ ಆಮ್ಲಿತೆ ಒಂದಾಡ ತ್ರೀ ಡೇಸ್ ಎಜಿಟೇಷನ್ಸ್ करनो करके ಫಸ್ಟ್ ಟೂ ಡೇಸ್
ಬೆಂಗಳೂರು.
ನಾಲ್ಕು ನಾಲ್ಕು ಜಿಲ್ಲೆಯವರು ಅನ್ನೋದು ಬೇಬೆ ಆಯ್ತು ಒಂದಾಡ. First day four district first day, second day four district, last day all across state, ಇಡೀ ರಾಜ್ಯಗಳ ಸೇಜಿವಿ ಮೋಟೋ ಎಜಿಟೇಷನ್ एक ರ್ಯಾಲಿ ಮೂಲಕ ಬೆಳಗಾವಿ ಒಳ್ಳೆ ವಾತಾವರಣ ಸೃಷ್ಟಿ ವೇರು. ಹಿಂದೆ ಚರ್ಚೆಗಳು ವೆಂದಿದ್ದಿ ಗುಂಡಾರ್ ಸೇರಿದ ಹನ್ನೊಂದು ಆಯೋಗದ ಮಾಹಿತಿಗಳು ಆಲ್ರೆಡಿ ಶೇರ್ ಕಿದೆ. ಹಿಂದೆ ಸರ್ಕಾರ ಬಿ ಪೂರಕವಾಗಿ ಯೋಚನೆ ಕರೀಚ ಆಲ್ ಓವರ್ ಸ್ಟೇಟ್ ಕಾಯಿ ಎಜಿಟೇಷನ್ಸ್ಗಳು ಚಾಲಿ ಊಸೆ ರೆಕಾರ್ಡ್ ಎಮ್ಮಿಚ ಸರ್ಕಾರದ ಗಮನಮೇ ರೆಕಾರ್ಡ್ ಎಮ್ಮಿಚ among ministers and M L S ಒಂದೊಂದು ಮಧ್ಯೆ ಬಿ ಈ ಚರ್ಚೆ ವೇರಿಚ ಕತಿಕೋ ಈ ಸಮಾಜ ಹಮಾತಿ ಚೂಟನ್ ಜಾರಿಚ ಬಂಜಾರ ಗೋಯಿ ಕೊರ್ಚ ಕೊರ್ಮ ಹಮಾತಿ ಚೂಟನ್ ಜಾರಿಚ एक ಮೆಸೇಜ್ ಗೌರ್ಮೆಂಟ್ ರೆಕಾರ್ಡ್ ವೇರಿಚ. I mean they are also variously seriously thinking ಮಸದ್ ಏತಿ ಕರೆ से भी ಯೋಚನೆ ಏರ್ ಮಧ್ಯೆ ಈ ಎಜಿಟೇಷನ್ಸ್ ಸ್ಟ್ರಾಂಗ್ ಆಗಿ ವೇಣು ಕನ್ಕೆನ್ ಏಕ್ ಎರಡನೇದು ಒತ್ತಿ ಯೋಚನೆ ಕಿದ್ಕೊಂಡು आज क्यों भी एक मेरा कार्यक्रम करे M I C M D C M O C G Bihar ಒಂದೊಂದು ಹತ್ತು एक ರಿಕ್ವೆಸ್ಟ್ करलेरो एक ಯೋಚನೆ ಕಿದೆ ಹತ್ತ ಕಾಯಿ तो अपने रुद्रप्ಪ ಭಿಯಾ, ಪಿ ಟಿ ಪರಮೇಶ್ವರ್ ನಾಯಕ, ಭೀಮಾ ನಾಯಕ, ಬಾಲರಾಜ್ ಭಿಯಾ ಅತ್ತೆ ಲೀಡರ್ಸ್ಗಳು ಕೂನ್ಸ ಕಾಂಗ್ರೆಸ್ ಲೀಡರ್ಸ್ಗಳು ಮೇಜರ್ ಆಗಿ ಬೇಸ್ತಾನೆ ಒಂದೊಂದು ರಿಕ್ವೆಸ್ಟ್ ಕರ್ಲೇರು ರಿಕ್ವೆಸ್ಟ್ ಕರ್ಲೇತಾನೆ ಈ ರೀತಿ ವೆಂಬಿ ಸರ್ ಸಮಾಜ ಅಸೋಸಿಯೇಟ್ ಗೊಂದಲ ವಾತಾವರಣ ವೇರಿ ಸರ್. ಹಿಂದೆ ಅಮ್ಮಾನ್ ವಾತಕ್ಕಿದೆ ಬಟ್ ಪರಿಸ್ಥಿತಿಗಳು ಸಮೋಚ್ಯ ದಯವಿಟ್ಟು ಈ ರಿಕ್ವೆಸ್ಟ್ ತಮ್ಮ ಕನ್ಸಿಡರ್ ಕರ್ತಾನೆ ಈ ಸಮುದಾಯ ದಸೆಕ್ ಅನುಕೂಲ ಕರ ಒಳ್ಳೇದು ಸರ್ ಈ ಚೂಟನ್ ಜಾವ್ ಸರ್ एक ಒಂದೊಂದು ರಿಕ್ವೆಸ್ಟ್ ಕರ್ಲೇರು ಅಂತ ಹತ್ತು ಕರ್ತಾನೆ ಒತ್ತೀವಿ ಅಜ್ಜೆ ಕಮಿಟಿ ಫಾರ್ಮೇಶನ್ ಕರ್ನು ಸಿ ಎಂ ಅಥವಾ ಡಿ ಸಿ ಎಂ ಅಥವಾ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಅಥವಾ ಎಚ್ ಕೆ ಪಾಟೀಲ್ ಕೆಂತ ವಾತೆ ಕರ್ತಾನೆ ಆನ್ ಬಿಹಾಫ್ ಆಫ್ ಗೌರ್ಮೆಂಟ್ ಓ ಡೆಲಿಗೇಷನ್ಸ್ ಒತ್ತಾವ आपण ಸ್ಟ್ರೈಕ್ ಕರಾಚ ಒತ್ತಾತಣಿ ವೇಗೋಗ ತಮ್ಮ ಪರವಾಗಿ ನಮ್ಮ ವಾತೆ ಕರಾಚ ಅಂತ ವೇಣು. ಎರಡನೇದಾಗಿ ರಾಜೀವ್ ಭಯ್ಯ ಕಾಯಿ ವಾತೆಕ್ಕಿದೆ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಮೈ ಬಿ ಅಪಣ ಅಪಣ ಜಿಲ್ಲೆ ತಾಲೂಕಲ್ಲಿ ಅಪಣ ಲೀಡರ್ಗಳು ಒಜ್ಜಾತಣಿ ಎಮ್ ಎಲ್ ಎಗಳನ್ನ ಅಪಣ ರಿಕ್ವೆಸ್ಟ್ करलेವು ದಯವಿಟ್ಟು ಈ ವಿಷಯ ತಮ್ಮ ಪ್ರಸ್ತಾಪ ಕರ್ನೋ ಅಂತ ಅವ್ರ ಬಗ್ಗೆ ಬಿ ಇವತ್ತು ಡಿಸ್ಕಷನ್ ಕಿದೆ ಓನಿ ಬಿ ಲೆಟರ್ಸ್ ರೆಡಿ ಕರಮಲೇಚ. आज ಕೆಲವು ಜಿಲ್ಲೆ ವಾಲ ಅದು ಆಯ್ಕೊಂತಿ ಹೂಣ ಆಯ್ಕೊಂತಿ ಒನ್ನಿ ಬಿ ಅಪ್ಪಣ ಮಾಹಿತಿ ಇದ್ದಾನೆ ಒನ್ನಿ ಬಿ ಜಾನ್ ರೀಚ್ ಕರ್ನು ಆಲ್ ಅಕ್ರಾಸ್ ಸ್ಟೇಟ್ ಪ್ರತಿ ಜಿಲ್ಲೆ ಮೈ ಪ್ರತಿ ತಾಲೂಕ್ ತಾಂಡಾದಿಸೆ ಈ ಏಕ್ ಎಜುಕೇಶನ್ ಸೇವೆ ಬಿ ಹೊರಸೆ ವ್ಯವಸ್ಥೆ ವೇಣು. ಆಜ ಕ್ಯೂನ್ಸ ತಾಂಡಾಗಳು ಮೈ ಪರಿಸ್ಥಿತಿ ಕತೋ आपण घणो काई ये ಬಗ್ಗೆ ಸೀರಿಯಸ್ ಆಗಿ ಎಮೈ ಇನ್ವಾಲ್ವ್ಮೆಂಟ್ ವೇಣು ಪಿಸಾ ದೇಣು ಹೈ ಕಾಯಿ ಚಿಯ ಪ್ರತಿ ತಾಂಡೆ ಮೈ ನಂಗ್ರೆ ಮೈ ಪಿಸಾಚ ಮಟ್ಟೆ ಮೈ ನಂಗ್ರೆ ಮೈ ಪಿಸಾಚ ನಂಗ್ರೆನ ವಿಷಯ ಸುದ್ದಿ ತಿಳಿಸ್ತು ತಮಾರ್ ತಾಂಡೆತಿಗೆ ಬಸ್ ಕಾಂಡೆ ತಾಂಡೆ ನಾವು ಹಾಕಂಗಿದ್ದು ಒಂದು ಮೆಸೇಜ್ ದಿನೇ ಕಂಗಿತ್ತು ಪ್ರತಿ ತಾಂಡೆತಿವಿ ಆದ್ಮಿ ನಿಗ್ಲೆ ನಡೀಸ ಸೊ ಈ ಪ್ರತಿ ತಾನೇ ರೀಚ್ ಕಾಮ್ ಸೇವಡಿ ಸೋಷಿಯಲ್ ಮೀಡಿಯಾ ಮೇಲೆ ಕಾಮ್ આપણે ಸಮುತಿ ವೇಣು. ಏರ್ ಮಧ್ಯೆ ರಾಜೀವ್ ಬ್ಯಾಬಿ ಅಬ್ಬ ಈ ವಿಷಯ ವಾರ್ತೆ ಪ್ರಸ್ತಾಪ ಹಾಕಿದೆ. आपण कोण कोण ಪ್ರಮುಖರು ಚ ಸೇಜಿ ಬಿ एक ವಿಡಿಯೋ ಕವರೇಜ್ करताना ಇಡೀ ಸ್ಟೇಟ್ ಎಮೈ ಮೇಲ್ನು ಈ ವಿಷಯ, including M I irrespective of party, M I Congress, J D S, B J P ಮುಂಚೆ ಈ ಸಮಾಜ ಅಸ್ತಿತ್ವ ಪ್ರಶ್ನೆ. आपण से ಈ ಸಮಾಜ ಮೇ ಜನ್ಮ ಲಿದೆ, ಸಮಾಜ आपण ಈ ಸ್ಥಾನ ಲಾಯ್ಚ. We should contribute something to this community. ಈ ಸಮಾಜ આપણે ಕಾಂಟ್ರಿಬ್ಯೂಟ್ ದೇನು ಹೇಗೆ ತಡಿನ ಪ್ರತಿಯೊಬ್ಬ ಎಮೈ ಇನ್ವಾಲ್ವ್ ಏನೋ ಈ ಸಮಾಜನೇ ಕೊಡುಗೆ ಪ್ರಯತ್ನ ಕರ್ನೋ ಕಾಯಿ ಆದ ಸಮಾಜದ ತೂಕತಿ ಅಂಬಿಚ ಎನಿ ಜಸ್ಟಿಸ್ ಲೇ ಪ್ರಯತ್ನ आपण ಸೇಜಿ ಬಿ ಕರ್ನೋ. ಸರ್ಕಾರ ಬಿ ಈ ವಿಷಯ ದಸೆ ಪೂರ್ವಕವಾಗಿ ಚಿಂತನೆ ಕರ್ಮಲಿ ವಿಷಯ ಹಮಾರ ಗಮನ ನಮ್ದು. ಸರ್ಕಾರ ಈ ಹೋರಾಟ ಸೀರಿಯಸ್ ಆಗಿಲ್ಲ ಅಂತ ಚಿಂತನೆ ಕಿದೆ. ಏರ್ ಬಗ್ಗೆ ಸೇ ಜಿಲ್ಲೆ आपण काय आमलेचा आपल्या आपल्या जिल्ह्यातील कतरा कतरा संख्येमध्ये ಹೊಡ್ಸಲ್ ಸಾಧ್ಯ ಸರ್, ಕುಣಸ್ ಕುಣಸ್ ತಾಂಡತಿ ಕತರಾ ನ್ಯಾಯ ಸಾಧ್ಯ ಸರ್, ಏಕ್ ಜಿಲ್ಲೆ ಮೇ ಕತರಾ ತಾಂಡೆಗಳು ಸರ್, ಕತರಾ ತಾಲೂಕುಗಳು ಮೇ ಅಪಣೆ ಸಮಾಜ ಸರ್. ಏರ್ ಬಗ್ಗೆ ನಿಖರವಾದಂಥ ಮಾಹಿತಿಯನ್ನು ಮೊಳದು ಒತ್ತಮ್ಮ ದುಸರೋ ಕಮಿಟಿಗಳು ಸಹ ಫಾರ್ಮೇಷನ್ ಯೋಜನೆ ಕ್ರಮಲೇಚ. ಏಕ್ ಸ್ವಾಗತ ಸಮಿತಿ ರೇದ, ಆಹಾರ ಸಮಿತಿ ರೇದ, ವೇದಿಕೆ ಸಮಿತಿ ರೇದ, दुसरे दुसरे ಸಮಿತಿಗಳು ಸಹ ಫಾರ್ಮೇಷನ್ करले वो से ಸಮಿತಿಗಳು ಸೇರಿ ಬಿ ಗಮನಿಸಲು ಯೋಜನೆ करले. ನೀವೇನು ದಯವಿಟ್ಟು ಈ ಸಂಖ್ಯೆಗಳು ಆತೋ ಒತ್ತ ಖಾನೆ ಮಾನ ವ್ಯವಸ್ಥೆ ಬಿ ಪ್ಲಾನಿಂಗ್ ಕರಲಾಗುತ್ತೆ. ಕೆಲವರು ಹಾಲ್ಟ್ ಕನ್ನು ಗೊತ್ತೋ ಬೆಳಗಾವಿ आपण केनी ರೂಮಿನ ವ್ಯವಸ್ಥೆ ಮಳಿಯನಿ ಕೇನಿ आपण ವೈಯಕ್ತಿಕವಾಗಿ ಕರ್ಲೇನು ಕೊನೆ ಹುಬ್ಳಿ ಧಾರವಾಡ ಕತ್ತಿ ರೂಮ್ ಗಿಮ್ ಕರ್ಲೇನ್ ರೇವಾಡತ್ತು ತ್ರೀ ಡೇಸ್ ಆನ್ ರೇವಾಡತ್ತು ಉತ್ತಿ ಯೋಚನೆ ಕರ್ಲೇನು ಲಾಗಸ್. ಕೊನೆ આપણે ಮಂಜು ಅಥವಾ ಪಾಂಡು ಹೋಗೋತಿ ಕರ್ದಾ ಜಗತ್ತೋ ಪ್ಲಾನ್ ಕರ್ಲೆ ಜಾಗ ತೊಂದರೆ ಆಸ್ ಆಫ್ ರೂಮ್ಸ್ ಮಾತ್ರ ಕನಸಿ ಕಾರಣ ಬೆಳಗಾವಿ ಮಳೆ ಮಾಲೂಮ್. ಹೈಗಾಯ್ತು ಬಿ ಕಲ್ಯಾಣ ಲಾಗಸ್. ಒಟ್ಟಾರೆಯಾಗಿ ಈ ಹೋರಾಟನ ಏಕ್ ಶಕ್ತಿ ತುಂಬೆ ಕಾಮ್ ಅಪನೇ ಸಮಾಜ ಆತಿ ಅದಕ್ಕೆ ಕೂಡ ಈ ಫಲಪ್ರದ ವಚ್ಚ ಕಾಯಿ આપણે ರುದ್ರಪ್ಪ ಭೈಯ ವಾತೆ ಕಿದೆ આપણે ಉಮೇಶ್ ಭೈಯ ವಾತೆ ಕಿದೆ, ರಾಜೀವ್ ಭೈಯ ವಾತೆ ಕಿದೆ, ಸೇನು ಬಿ ಏಕ್ ಅರ್ಥ ಮಾಡಚ. ಆಗ ಈ ಜನರೇಷನ್ ಆಂಗೇರ್ ಪೀಳಿಗೆ आपण ಕಾಯ್ತು ಬಿ ಏಕ್ ಕಾಂಟ್ರಿಬ್ಯೂಷನ್ there ಏಕ್ ನ್ಯಾಯ ಮಾಡಿಸ್ಕೊಂಡು ಏಕ್ ಅಪೇಕ್ಷೆ ಮಾಡ. Thank you.
पाँच रकाडो, ಏನೊಂದು छो छो रकाडो, ಒಂದೊಂದು एक एक परसेंटेज जाफा करता. क्यों भी फिफ्टी फिफ्टी के ऊपर न जाने के तने ये ऑर्डर से ये ये रिकॉर्ड करना था. फिफ्टी के ऊपर न जाने करता नहीं जो एक ऑर्डर से ये कोर्ट ऑर्डर लेते अब वो ना रिलैक्स करता है फिफ्टी सिक्स है नाम लेते वन फिफ्टी सेवन करो, फिफ्टी सेवन करता है ये करो. अब अपने पॉपुलेशन.